ವಶೀಕರಣ ಅಂದರೇನು? ಈ ವಶೀಕರಣ ವಿದ್ಯೆ ಎಲ್ಲರ ಮೇಲೂ ನಡೆಯುತ್ತದೆಯೇ? ಅಥವಾ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಜಕ್ಕೂ ವಶೀಕರಣ ಅನ್ನುವ ಪದ ಇದೆಯೇ? ಇನ್ನು ಅನೇಕ ಗೊಂದಲಗಳು ಎಷ್ಟೋ ಜನರಲ್ಲಿ ಇದ್ದೇ ಇರುತ್ತದೆ. ಕೆಲವರು ವಶೀಕರಣ ವಿಡಿಯೋಗಳನ್ನ ನೋಡಿರ್ತಾರೆ ಮತ್ತು ಅದರಿಂದ ಬರೋ ಅಡ್ವರ್ಟೈಸ್ಮೆಂಟ್ನ ನಂಬಿಕೊಂಡು ಫೋನ್ ಮಾಡಿ ದುಡ್ಡು ಕಳ್ಕೊಂಡು ಮೋಸನೂ ಹೋಗಿರ್ತಾರೆ. ಇದೆಲ್ಲ ಒಂದು ರೀತಿಯಾದಂತಹ ಚಮತ್ಕಾರಿಯಾಗಿ ಡೋಂಗಿಗಳು ಮಾಡ್ತಿರ್ತಾರೆ. ವಶೀಕರಣ ನಿಜವಾದ ವಿದ್ಯೆ ನಡೆಯಬೇಕು ಅನ್ನೋದಾದರೆ ಅದಕ್ಕೆ ಪಳಗಿದ ಕೈ ಆಗಿರುತ್ತೆ. ವಂಶ ಪಾರಂಪರಿಕವಾಗಿ ಮಾಂತ್ರಿಕ ತಾಂತ್ರಿಕ ವಿದ್ಯೆಗಳಿಂದ ಬಂದಿರ್ತಾರಲ್ಲ, ಅವರ ಹತ್ರ ಮಾತ್ರ ಇದು ಸಾಧ್ಯ ಆಗುತ್ತೆ. ಯಾವುದೇ ಕಾರಣಕ್ಕೂ ಇಂತಹದ್ದೆಲ್ಲ ಒಳ್ಳೆಯ ಕಾರ್ಯಕ್ಕೆ ಮಾತ್ರ ನಡೆಯುತ್ತದೆ ಹೊರತು ಕೆಟ್ಟ ಕಾರ್ಯದಕ್ಕೆ ಇದನ್ನು ಬಳಸಿಕೊಳ್ಳಲೇಬಾರದು. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿ ಮಾಡಿಕೊಡುತ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ. ಅದನ್ನು ಕೇಳಿ ಪಡೆದುಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಧರ್ಮದ ವಿರುದ್ಧ ಇದನ್ನು ಮಾಡಿಕೊಂಡರೆ ಎಲ್ಲವೂ ಅಧರ್ಮವೇ ಆಗುತ್ತದೆ. ಜೀವನದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಕೂಡ ಬರಬಹುದು, ಸಾಧ್ಯತೆ ಇರುತ್ತೆ, ಎಚ್ಚರಿಕೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಶೀಕರಣ ಅನ್ನುವ ಪದಕ್ಕೆ ಬೆಲೆಯೂ ಇಲ್ಲ, ಅರ್ಥವೂ ಇಲ್ಲ. ವಶೀಕರಣ ಪದವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಖಂಡಿತ ಇಲ್ಲ ಅಂತ ಪ್ರಖ್ಯಾತ ಜ್ಯೋತಿಷ್ಯ ಶಾಸ್ತ್ರಜ್ಞರು ತಿಳಿಸಿದ್ದಾರೆ. ಹಾಗಾದರೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಥವಾ ಬೇರೆ ಮಾಂತ್ರಿಕ ಶಾಸ್ತ್ರದಲ್ಲಿ ಜ್ಯೋತಿಷಿಗಳ ಬಗ್ಗೆ ಮಾತನಾಡುವಾಗ ಈ ವಶೀಕರಣದ ಟಾಪಿಕ್ ಯಾಕೆ ಬರುತ್ತೆ ಅಂತ ಕೇಳಬಹುದು. ಕೆಲವು ಬಾರಿ ಯಾವುದೇ ಒಬ್ಬ ಹಠಮಾರಿ ಸ್ವಭಾವದ ವ್ಯಕ್ತಿ, ಮಗ, ಮಗಳು ಇವರನ್ನು ನಮ್ಮ ಮಾತುಗಳನ್ನು ಕೇಳುವ ಹಾಗೆ ಮಾಡಿಕೊಳ್ಳುವುದಕ್ಕೆ, ಗಂಡ ನಾವು ಹೇಳಿದ ಹಾಗೆ ಕೇಳುವುದಕ್ಕಾಗಿ, ಅವನು ಪರಸ್ತ್ರೀ ಸಹವಾಸ ಮಾಡುತ್ತಿದ್ದರೆ ಅದನ್ನು ಬಿಟ್ಟು ನಮ್ಮ ಜೊತೆಯಲ್ಲಿ ನಗ್ತಾ ಬಾಳಬೇಕು ಅನ್ನುವುದಕ್ಕಾಗಿ, ಮತ್ತು ಗಂಡ ಕುಡಿತದ ದಾಸನಾಗಿದ್ದರೆ ಅವನಿಗೆ ಕುಡಿತ ಬಿಡಿಸಲು ಅವನನ್ನು ವಶೀಕರಣ ಮಾಡಿಕೊಳ್ಳಲು, ಇನ್ನು ಹೆಂಡತಿ ಯಾವಾಗಲೂ ಹಠಮಾರಿ ಸ್ವಭಾವದವಳಾಗಿದ್ದರೆ, ವಿನಾಕಾರಣ ಜಗಳಗಳಾಡ್ತಾ ಇದ್ದರೆ, ಅತ್ತೆ ಜೊತೆ ತುಂಬ ಕಿತ್ತಾಟ ಆಡ್ತಾ ಇದ್ದರೆ, ಅಥವಾ ಅತ್ತೆ ಸೊಸೆ ಜೊತೆ ತುಂಬ ಜಗಳ ಆಡ್ತಿದ್ರೆ, ಇಂಥವ್ರನ್ನ ವಶೀಕರಣ ಮಾಡಿ ನಮ್ಮ ಜೊತೆಯಲ್ಲಿ ಪ್ರೀತಿ ಬಾಂಧವ್ಯದಿಂದ ಇರಲು ಈ ಮಂತ್ರ ಒಂದು ಸಾಧ್ಯವಾಗುತ್ತೆ. ಅದು ವಶೀಕರಣ ತಂತ್ರ. ಇದನ್ನು ಕೆಲವರು ಸ್ತ್ರೀ ಪುರುಷ ವಶೀಕರಣಕ್ಕಾಗಿ ಬಳಸಿಕೊಳ್ಳುತ್ತಾರೆ. ಇದನ್ನು ಮಾಡಬಹುದು, ಆದರೆ ಒಳ್ಳೆಯ ವಿಧಾನಕ್ಕಾಗಿ ಮಾಡಿಕೊಳ್ಳಬೇಕು. ಉದಾಹರಣೆಗೆ, ನೀವು ಯಾವುದೋ ಒಂದು ಹುಡುಗಿನ ಇಷ್ಟಪಟ್ಟಿರ್ತೀರ, ಆ ಹುಡುಗಿ ನಿಮ್ಮನ್ನು ಇಷ್ಟಪಟ್ಟಿರ್ತಾಳೆ. ಒಂದು ಸ್ವಲ್ಪ ದಿವಸ ಆದಮೇಲೆ ಅವಳು ಯಾಕೋ ನಿಮ್ಮನ್ನು ಬಿಟ್ಟು ಹೊರಟು ಹೋಗ್ತಾ ಇರ್ತಾಳೆ. ನಿಮಗೆ ಅವಳನ್ನೇ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಆ ಆಸೆ ಫಲಿಸ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆಕೆಯನ್ನು ವಶೀಕರಣ ಮಾಡಿಕೊಳ್ಳುವಂಥದ್ದು, ಒಳ್ಳೆಯ ರೀತಿಯಲ್ಲಿ ಆಕೆಯನ್ನು ನೀವು ಮನವೊಲಿಸುವಂಥದ್ದು, ಇದಕ್ಕೆಲ್ಲ ಕೆಲವು ತಂತ್ರಗಳಿರುತ್ತೆ. ಆ ತಂತ್ರಗಳನ್ನು ಮಾಡಿಕೊಳ್ಳುವುದರಿಂದ ಖಂಡಿತವಾಗಿಯೂ ಅವರು ನಿಮ್ಮ ಮಾತು ಕೇಳುವಂತಾಗುತ್ತೆ ಹೊರತು ಗೊತ್ತಿಲ್ಲದೆ ಇರುವಂತಹ, ಗುರುತು ಪರಿಚಯ ಇಲ್ಲದೆ ಇರುವಂತಹ ಪರಸ್ತ್ರೀಯನ್ನು ವಶೀಕರಣ ಮಾಡುವಂತಹ ವಿದ್ಯೆಗಳನ್ನು ಮಾಡಿಕೊಳ್ಳಲೇಬಾರದು. ಇದನ್ನು ಮಾಡಬಹುದು, ಆದರೆ ಇದು ತುಂಬ ಕೆಟ್ಟದ್ದು. ಹಾಗಾಗಿ ವಶೀಕರಣ ಯಾವಾಗಲೂ ಧರ್ಮಕ್ಕೆ ವಿರುದ್ಧವಾಗಿರಬಾರದು ಹೊರತು ಧರ್ಮದ ವಶೀಕರಣ ಆಗಿರಬೇಕು. ಒಳ್ಳೆಯ ವಿಧಾನಕ್ಕಾಗಿ, ಒಳ್ಳೆಯ ಕಾರ್ಯರೂಪಕ್ಕಾಗಿ, ಮಕ್ಕಳು ಮದುವೆಗೆ ಒಪ್ತಾ ಇರೋಲ್ಲ, ಮಕ್ಕಳಿಗೆ ಮದುವೆ ಮಾಡಿಸ್ಬೇಕು ಅನ್ನೋದಕ್ಕಾಗಿ ಅವರಿಗೆ ಈ ರೀತಿಯಾದಂತಹ ವಶೀಕರಣ ಮಾಡಿ ನಿಮ್ಮ ಮಾತುಗಳನ್ನು ಮಕ್ಕಳು ಕೇಳಿ ನೀವು ಹೇಳಿದ ಹಾಗೆ ಅವರು ಮದುವೆಗೆ ಒಪ್ಪಿ ಮದುವೆ ಮಾಡಿಸಿಕೊಳ್ಳಲು ಇರುವಂಥದ್ದೇ ಒಂದು ಸಣ್ಣ ವಶೀಕರಣ ತಂತ್ರ. ಇದನ್ನು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಕೇಳಿ ಮಾಡಿಸಿಕೊಳ್ಳಿ. ಉಚಿತವಾಗಿ ಅವರು ಇಂತಹ ತಂತ್ರಗಳನ್ನು ಮಾಡಿಕೊಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.